ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಹೂವು.
ಏ ಕುಂಬಳಕಾಯಿ, ಏನೇ ಇದು ಎಲ್ಲ ನುಗ್ಗೆಕಾಯಿ ಮಯವಾಗಿದೆ ಇವತ್ತು?
2 ದಿವಸದಿಂದ ಮಗು ಮುಂಗ್ನಲ್ಲಿ ಗೊರ್ಗೊರ್ ಅಂತಿತ್ತಲ್ಲ, ಮನೇಲಿ ನುಗ್ಗೆಕಾಯಿ ಅಡ್ಗೆ ಮಾಡು, ಆ ವಾಸನೆಗೆ ಗೊರ್ಗೊರ್ ಹೋಗುತ್ತೆ ಅಂತ ಪಂಡಿತರು ಹೇಳಿದ್ರು. ಅದಕ್ಕೆ ಇವತ್ತು ಈ ತಯಾರಿ.
ಓಹೋ, ಹಂಗ ಅದು? ಹಾ, ತಗೋ ಮಗನೆ, ವಾಸನೆ ಕೊಡಿ. ತಗೋ. ಓಹ್, ಎಂಜಿಲ್ ತಿನ್ನಲ್ವೇನೆ ಅವನು? ತಗೋ ಇದು, ತಗೋ, ವಾಸನೆ ಕೊಡಿ ಅಮ್ಮ.
ನಾನು ಆವಾಗ್ಲೇ ವಾಸನೆ ತೋರಿಸ್ದೆ, ನೀವು ಊಟ ಮಾಡಿ.
ನೀನ್ ಬರೀ ವಾಸನೆ ತೋರಿಸಿದ್ಯಾ, ನಾನು ತಿನ್ನಿಸ್ತಾ ಇದ್ದೀನಿ. ತಗೊಮ್ಮ, ವಾಸನೆ ಕೊಡಿ. ಹಾ, ಸಾಕು ಕಣೆ, ಸುಮ್ಮನೆ ಬರೀ ನುಗ್ಗೆಕಾಯಿ ಹಾಕಿದ್ರೆ ತಿನ್ಬಿಟ್ಟು ಏನ್ ಮಾಡೋದು ನಾನು?
ತಿನ್ನಿ ತಿನ್ನಿ, ಚೆನ್ನಾಗ್ ತಿನ್ನಿ, ನಿಮ್ಗೋಸ್ಕರನೇ ಮಾಡಿದ್ದೀನಿ. ನೀವು ತಿಂದ್ರೆ ತಾನೇ.
ಅಯ್ಯೋ, ಇದ್ದಕ್ಕಿದ್ದಾಗೆ ಮಳೆ ಬರುತ್ತೆ, ಇದ್ದಕ್ಕಿದ್ದಾಗೆ ನಿದ್ದೆ ಬರಲ್ಲ ಅನ್ನತ್ತೆ. ಅಯ್ಯೋ, ನುಗ್ಗೆಕಾಯಿ ತಿಂದ್ರೆ ಮಳೆ ಬರುತ್ತಾ?
ಯಾಕ್ರಿ ನಿದ್ದೆ ಬರ್ಲಿಲ್ವಾ?
ಅಯ್ಯೋ ಇಲ್ಲ ಕಣೆ, ತಲೆ ಕೆಳಗಿಟ್ಕೊಳ್ಳಿ ನಿದ್ದೆ ಬರೋದು. ಇವತ್ತು ಯಾಕೋ ನಿದ್ದೆನೆ ಬರ್ತಿಲ್ಲ ಕಣೆ, ಒಂಥರ ಆಗ್ತಿದೆ.
ಒಂಥರ ಅಂದ್ರೆ ಹೇಗೆ?
ಅಯ್ಯೋ ಅಯ್ಯೋ, ಅದೊಂಥರ. ಮುಚ್ಕೋ ಮುಚ್ಕೋ,
ನಿದ್ದೆಲ್ ಆ ಕಡೆ ಈ ಕಡೆ ಹೋಗುತ್ತೆ, ಅದನ್ನ ಯಾಕೆ ನೋಡ್ತೀರಾ ನೀವು?
ಈ ಕಡೆ ಈ ಕಡೆ ಮುಚ್ಕೋ.
ಏನ್ರಿ ಮಗು ಅಳ್ತಾ ಇದೆ, ಕೇಳಿಸ್ಲಿಲ್ವಾ?
ಅವನ್ ಕೂಡ ನುಗ್ಗಕಾಯಿ ತಿಂದಿದ್ದಾನಲ್ಲ, ಅಳ್ದೆ ಇನ್ನೇನ್ ಮಾಡ್ತಾನೆ?
ಎದ್ದು ತೂಗ್ಬಾರ್ದಾ?
ನನ್ ಕೈಲಿ ಗೆದ್ದೊಳಕ್ಕಾಗಲ್ಲ.
ಯಾಕೆ?
ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ.
ಸರಿ ಹೇಳ್ಬೇಡಿ, ಅಲ್ಲಿಂದ್ಲೇ ಒಂದ್ ಹಾಡ್ ಹೇಳಿ, ಮಗು ಅಳು ನಿಲ್ಸುತ್ತೆ.
ತಿನ್ಸೋದೆಲ್ಲ ತಿನ್ಸ್ಬಿಟ್ಟು ಈಗ ಹಾಡು ಬೇರೆ ಹೇಳ್ಬೇಕಾ? ಆ ಕೆಲಸ ನೀನೇ ಮಾಡ್ಬಾರ್ದಾ? ನೀನ್ ಹೋಮ್ವರ್ಕ್ ತೋರ್ಸು. ಎಲ್ಲ ತಪ್ಪ ತಪ್ಪಾಗಿ ಬರ್ದಿದ್ಯಲ್ಲ, ಕೂತ್ಕೊಂಡು ಸರಿಗೆ ಬರಿ. ಹಾ, ನೀನ್ ಕೂತ್ಕೋ.
Sir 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 sir
ನೀನ್ ಬುದ್ಧಿವಂತ ಕಣೋ.
sir sir sir,
ದಯವಿಟ್ಟು ಕ್ಷಮಿಸ್ಬಿಡಿ ಸರ್.
ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ಗೊತ್ತಿಲ್ಲ ತಪ್ಪು ಮಾಡ್ಬಿಟ್ಟಿ ಸರ್.
ಇನ್ನೊಂದ್ಸಲ ಈ ತರ ತಪ್ಪು ಮಾಡೋದಿಲ್ಲ ಸರ್. ಬೇಕಾದ್ರೆ ಇನ್ನೊಂದ್ಸತಿ ಪಂಚಾಯತಿ ಸೇರಿಸಿ ಪರಿಮಳ ಅಕ್ಕಂದೆ ತಪ್ಪು ಅಂತ ನಾವ್ ಹೇಳ್ತೀವಿ ಸರ್.
ಅದೆಲ್ಲ ಏನು ಬೇಡ, ಕಣ್ಣುಡ್ಸ್ಕೊಂಡು ಹೋಗಿ ಕೂತ್ಕೊಳ್ಳಿ.
ಇವತ್ತು ಮಧ್ಯಾಹ್ನ ಊಟಕ್ಕೆ ನಿಮ್ಮ ಮನೆಗೆ ಬರಲ್ಲ ಸರ್?
ಏಯ್, ಬಾಯಿ ಮುಚ್ಕೊಂಡು ಕುಕ್ಕರ್ ಬಡಿಯೋ.
Sir sir.
ಏನ್ರಪ್ಪ?
ಓ ಅತ್ತೆನಾ? ನೀವು ಮನೆಗೆ ನಡೀರಿ ಅತ್ತೆ, ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ತೀನಿ.
ತಗೊಳ್ಳಿ.
ಏನತ್ತೆ ಇದು?
ಇದರಲ್ಲಿ ನಿಮ್ ಮೊದಲನೇ ಹೆಂಡತಿದ ಒಡವೆ ವಸ್ತ್ರ ಎಲ್ಲ ಇದೆ, ಸರಿಗಿದ್ಯಾ ಅಂತ ನೋಡ್ಕೊಳಪ್ಪ.
ಇದನ್ನೆಲ್ಲ ಬೇಕು ಅಂತ ನಾನು ನಿಮ್ಮನ್ನು ಕೇಳಿದ್ನ?
ನೀವು ಕೇಳಲಿಲ್ಲ ಅಂತ ನಾವ್ ಇದನ್ನೆಲ್ಲ ಇಟ್ಕೊಳಕ್ಕಾಗುತ್ತಾ? ಇದನ್ನೆಲ್ಲ ಹಾಕೊಂಡು ನನ್ ಎರಡನೇ ಮಗಳು ನಿಮ್ ಮನೆ ಬೆಳಗ್ತಾಳೆ ಅಂತ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಈ ಕತೆನೇ ಬೇರೆ ಆಗೋಯ್ತಲ್ಲ.
ಅರ್ಥ ಇಲ್ಲದೆ ಮಾತಾಡ್ಬೇಡಿ ಅತ್ತೆ. ಈ ಮದುವೆ ಹೆಂಗಾಯ್ತು ಗೊತ್ತಾ ನಿಮ್ಗೆ?
ಹೇಗಾದ್ರೆ ಏನಂತೆ, ಈಗ ಅದ್ರ ಬಗ್ಗೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ. ನೋಡಿಯಪ್ಪ, ನಾನು ಯಾವಾಗ್ಲಾದ್ರೂ ನನ್ ಮೊಮ್ಮಗನ್ ನೋಡ್ಬೇಕು ಅಂತ ನಿಮ್ ಮನೆ ಬಾಗ್ಲಿಗೆ ಬಂದ್ರೆ ದೂರದವರು ಅಂತ ಮಾತ್ರ ತಳ್ಳಿಬಿಡ್ಬೇಡಿ.
ಸುಮ್ಮನೆ ಆಗಲ್ಲ ಮಾತಾಡ್ಬೇಡಿ ಅತ್ತೆ. ಈ ಒಡವೆಗಳನ್ನೆಲ್ಲ ತಗೊಂಡೋಗಿ ಶಾಂತಿ ಮದುವೆಗೆ ಉಪಯೋಗಿಸ್ಕೊಳ್ಳಿ.
ಬೇಡಿ, ಈ ಒಡವೆ ವಸ್ತ್ರ ಏನು ನನಗ್ ಬೇಡಿ. ನನ್ ಮೊಮ್ಮಗನ್ ಮಾತ್ರ ನನಗ್ ಕೊಟ್ಬಿಡಿ, ನಾನು ಅವನ್ ಚೆನ್ನಾಗಿ ನೋಡ್ಕೋತೀನಿ. ಹೊಟ್ಟೆ ಕಿಚ್ಚಿಗೆ ಹೇಳ್ತಿದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಮದುವೆ ಆದ ಹೊಸ್ತರಲ್ಲಿ ಎಲ್ಲ ಮಗುನ ಚೆನ್ನಾಗೇ ನೋಡ್ಕೋತಾರಪ್ಪ. ಆದ್ರೆ ನಾಳೆ ಅವಳ ಹೊಟ್ಟೆಲಿ ಒಂದ್ ಮಗು ಆದ್ರೆ ಈ ಮಗುನ ಹೇಗ್ ನೋಡ್ಕೋತಾಳೆ ಅಂತ ಸ್ವಲ್ಪ ಯೋಚನೆ ಮಾಡಿದೀರಾ?
ಆ ಥರ ಎಲ್ಲ ಏನೂ ಆಗೋದಿಲ್ಲ, ನೀವು ಹೊರಡಿ.
ಒಡವೆಗಳೆಲ್ಲ ಸರಿಗಿದ್ಯಾ ಅಂತ ನೋಡ್ಕೊಳಪ್ಪ.
ಏನ್ ಸರಳಕ್ಕ, ಏನಂತ ನಿನ್ ಗಂಡ ಈಗ್ಲೂ ಹಾಗೆ ತೊಂದ್ರೆ ಕೊಡ್ತಾನಾ?
ಈಗಿಲ್ಲ, ಪಂಡಿತನ್ ಮನೆಗೆ ಹೋಗ್ ಬಂದಾಗಿಂದ ತೆಪ್ಪಗಿದ್ದಾರೆ. ಇಲ್ದಿದ್ರೆ ಆಯಪ್ಪನ್ ಕಾಟ ತಡಿಯೋರ್ ಯಾರೇ?
ನಿನಗ್ ಕಾಟ, ನನಗ ಉಪವಾಸ.
ಹೊಸ ಮದ್ವೆ ಗಂಡಿಗೆ ಎಂತದೇ ಉಪವಾಸ?
ಅದೇನೋ ಗಂಡಸರ ವ್ರತ ಅಂತೆ, 3 ತಿಂಗಳು ನನ್ನ ಮುಟ್ಕೋಬೇಡ ಅನ್ಬಿಟ್ರು.
ಓ, ಅದಕ್ಕೆ ನೀನ್ ದಿನಾ ರಾತ್ರಿ ಹೊತ್ತು ತಣ್ಣೀರ್ ಸ್ನಾನ ಮಾಡೋದು? ಅಯ್ಯೋ ಪಾಪ.
ಪರಿಮಳಕ್ಕ, ಪರಿಮಳಕ್ಕ,
ಏನಪ್ಪಾ ಪರಿಮಳಕ್ಕಂಗೆ
ಈ ಪೆಟ್ಗೆನ ಮೇಷ್ಟ್ರಿ ನಿಮಗ್ ಕೊಟ್ಬಿಟ್ ಬಾ ಅಂತ ಹೇಳಿದ್ರು.
ಏನಿದೆ ಅದ್ರಲ್ಲಿ?
ಒಡವೆ ವಸ್ತ್ರ ಇದೆ.
ಆ
ಯಾರೇ ಅಲ್ಲಿ ನಿಂತ್ಕೊಂಡಿರೋದು? ಶಾರದಮ್ಮ, ಸರ್ಸಮ್ಮ, ವಿಮಲಮ್ಮ, ಪುಟ್ಟಮ್ಮ, ಮಾದಕ್ಕ ಬಂದ್ರೆ? ನಮ್ಮ ಯಜಮಾನ್ರು ನನ್ ಮೈ ಮೇಲೆ ಎಷ್ಟು ಒಡವೆ ಹಾಕಿದ್ದಾರೆ ಅಂತ ನೋಡ್ ಬಂದ್ರೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನೇ ಪರಿಮಳ, ಇಷ್ಟೊಂದ್ ಚಿನ್ನ ಹೇರ್ಕೊಂಡಿದ್ಯಾ? ಚೆನ್ನಾಗಿವೆ.
ನಿಜವಾಗ್ಲೂ ನಿನ್ ಗಂಡ ಹಾಕ್ಸಿದ್ದ, ನಿಮ್ಮಪ್ಪ ಹಾಕ್ಸಿದ್ದ? ಆ ಅಪ್ಪ ಅಂತೆ ಅಪ್ಪ. 3000 ಚಿನ್ನ ಇಟ್ಕೊಂಡು 300,000 ಮಾತಾಡ್ತಾನೆ. ಈ ಕಾಸಿನ ಸರ ನೋಡಿದ್ರ ಶಾರದಮ್ಮ, ಇದು ಒಂದಕ್ಕೆ ಸಾಲಲ್ಲ, ನಮ್ಮ ಅಪ್ಪನ ಆಸ್ತಿ. ಇದು ನಮ್ಮ ಅಕ್ಕನ್ ಒಡವೆ, ನಮ್ಮ ಯಜಮಾನ್ರು ಆಸೆಯಿಂದ ಹಾಕಿದ್ದಾರೆ.
ಲೇ, ಒಂಟೆ ತರ ಇಲ್ಲಿಂದಾನೆ ಆಚೆಗೆ ತಲೆ ಬಿಡ್ತಿದ್ಯಲ್ಲೇ.
ಅಲ್ಲೇ ಹೋಗ್ ನೋಡು ನಿನ್ ಮಗಳ ಸಿಂಗಾರನ.
ಏ, ನನ್ಗೇನ್ ಮಾನ ಮರ್ಯಾದೆ ಇಲ್ವಾ? ನಿಮ್ಮನ್ನ 3000 ಚೇರ್ಮನ್ರು ಅಂತಾಳೆ ಬೀದಿಲಿ ನಿಂತ್ಕೊಂಡು, ಅವಳೇನ್ರಿ ನಾನ್ ನೋಡೋದು?
ಲೇ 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 ದಡ್ಡಿ, ನಾನು ನೀನ್ ಅವಳು ನೋಡ್ಲಿ ಅಂತಾನೆ ಸಿಂಗಾರ ಮಾಡ್ಕೊಂಬಂದು ಇಲ್ಲಿ ಡಂಗೂರ ಹೊಡಿತಿದ್ದಾಳೆ. ಇನ್ ನೀನ್ ಹೋಗ್ ನೋಡ್ಲಿಲ್ಲ ಅಂದ್ರೆ ಅವಳು ಈ ಜಾಗ ಬಿಟ್ಟು ಕಾದ್ಲಲ್ಲ. ಹೋಗು, ಹೋಗಿ ನೋಡ್ಕೊಂಬ.
ಲೇ ಪರಿಮಳ,
ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕು. ಚೆನ್ನಾಗಿದೆ.
ಬರ್ತೀನಿ.
ಏ ಪರಿಮಳ, ಮನೆಗೆ ಹೋದ್ ಕೂಡ್ಲೆ ದೃಷ್ಟಿ ತೆಗೆಸ್ಕೋ. ಕಮಲಾಕನ್ ಕೈಲೋ ಸರಳನ್ ಕೈಲೋ ನನ್ ದೃಷ್ಟಿನೇ ತೆಗೆದ್ಬಿಡುತ್ತೆ.
ನೋಡಿದ್ಯಾ ನನ್ನ ಗಂಡ ಹೇಗೆ ಅಂತ? ನೀನು ಮಾಡ್ತಾ ಇದ್ಯಾ 30 ವರ್ಷದಿಂದ ನಿನ್ನ ಗಂಡನ್ ಜೊತೆ ಸಂಸಾರನ. ನನ್ ಗಂಡನ್ ನೋಡು, 3 ವಾರದಲ್ಲಿ ನನ್ನ ಚಿನ್ನದಿಂದ ಮುಚ್ಚಿಬಿಟ್ರು.
ಹೇಗೋ ನೀನ್ ಚೆನ್ನಾಗಿದ್ರೆ ಸಾಕಮ್ಮ, ಹೆತ್ತೊಟ್ಟೆ ತಣ್ಣಗಿರುತ್ತೆ.
ಮಗಳಿಗಿಂತಲೂ ಊಟನೇ ಮುಖ್ಯನಾ?
ಏ ಊರ್ ಸುಬ್ಬಿ, ಸಾಕ್ ಹೋಗೆ ನಿನ್ ದೊಂಬರಾಟ. ಹಾಗೆ ಹೋಗ್ತಾ ಇನ್ನೂ 4 ಮನೆ ಮುಂದೆ ಕುಣಿದ್ಬಿಟ್ಟು ಹೋಗು.
ಹೋಗ್ದೆ ಇಲ್ಲೇ ಇದ್ಬಿಡ್ತೀನಾ? ನನಗೂ ಮನೆ ಮಠ ಗಂಡ ಮಗು ಎಲ್ಲ ಇದೆ. ಸಾರಾಯಿ ಅಂಗಡಿಗೆ ಹೋಗ್ತೀರಲ್ಲ, ಹಾಗೆ ನಮ್ಮನೆ ಮುಂದೆ ತಲೆ ಹಾಕ್ಬಿಟ್ ನೋಡಿ ನಮ್ಮನೆ ಅಂದ ಚಂದ ಹೇಗಿದೆ ಅಂತ. ಆಮೇಲೆ ಬಂದು ನಿಮ್ಮನೆ ನೋಡ್ಕೊಳ್ಳಿ. ಆ ಹೋಗಿ ಚೆನ್ನಾಗ್ ಒಂದಿಷ್ಟು ಮೆಣಸಿನ ಸಾರು ಮಾಡಿಡು. ನಿಮ್ ಯಜಮಾನಂಗೆ ರಾತ್ರಿ ಚಳಿ ಜ್ವರ ಬರಬಹುದು. ಹೋಗು.
ನೋಡು ಮರಿ ನೋಡು ಹೆಂಗ್ ತಿರುಗ್ತಿದೆ. ಹಾ ನೋಡು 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 ಮರಿ ನೋಡು, ಹೆಲಿಕಾಪ್ಟರ್ ಹೆಂಗ್ ತಿರುಗ್ತಿದೆ. ಆ ಗಿಲಿ ಗಿಲಿ. ಆ ನೋಡು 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 ಮರಾಜ. ಅಯ್ಯೋ ಅಮ್ಮ ಅಮ್ಮ, ಮಗು ಕಾಸು ನುಂಗ್ಬಿಡ್ತು.
ಅಯ್ಯೋ ನೇಮ್ ಗತಿ. ಅಯ್ಯೋ ಏನಾಯ್ತಮ್ಮ ನಿಂಗೆ, ಏನಾಯ್ತಮ್ಮ? ಅಯ್ಯೋ ಮಗು ಕೈಲಿ ಯಾಕೆ ಕಾಸು ಕೊಟ್ಯೋ ಕತ್ತೆ? ಎಲ್ಲಮ್ಮ ಉಗಿಯಮ್ಮ, ಆನು ಮರಿ ಆನು.
ಏ ರಂಗಮ್ಮ, ಮಗುನ್ ಕೊಡೆ. ಏನ್ ಗುಡ್ಡೆ ಕಂಡ್ಬಿಡ್ತಿದ್ಯಾ? ಮಗುನ್ ಕೊಡೆ.
ಅಕ್ಕ ಅದು.
ಅವ್ರ ಮಗುನ ಅವ್ರು ಕರ್ಕೊಂಡಿದ್ರೆ ನಿನಗೇನು? ಬಾಯ್ ಮುಚ್ಚ.
ನನಗೂ ನನ್ ಗಂಡನ್ಗೂ 1000 ಇರುತ್ತೆ, ಹಾಗಂತ ಮಗುನ್ ಕರ್ಕೊಂಬಂದು ಇಟ್ಕೊಂಡ್ಬಿಡದಾ? ಯಾವಾಗ್ಲೂ ಸೇರ್ಸಕ್ ನೋಡ್ರೆ, ಬರ್ದಾಕಕ್ ನೋಡ್ಬೇಡಿ. ನಮ್ಮ ಯಜಮಾನ್ರು ಬರೋವರೆಗೂ ಮಗು ನಾನೇ ಇಟ್ಕೊಂಡಿರ್ತೀನಿ. ಅವ್ರು ಬರೋಕ್ ಮುಂಚೆ ನೀನ್ ಬಂದ್ ಎತ್ಕೊಂಡ್ ಹೋಗು. ಅವ್ರು ಬಂದ್ ಕೇಳಿದ್ರೆ ಮಗು ನಿನ್ ಹತ್ರನೇ ಇತ್ತು ಅಂತ ಹೇಳ್ಬೇಕು. ನಾನ್ ಬಂದ್ ಎತ್ಕೊಂಡ್ ಹೋದ್ ವಿಷಯ ಹೇಳ್ದೆ ನಿನ್ ಬಂಡವಾಳ ಎಲ್ಲ ತೆಗೆದ್ ಬಿಡ್ತೀನಿ. ಹಾ, ಯಾಕೋ ಮಗ್ನ ಹೇಳ್ತಿದ್ಯಾ? ಅಳ್ಬಾರ್ದು ಅಳ್ಬಾರ್ದು ನನ್ನ ಅಪ್ಪ ಮಗ್ನೆ. ನಾನಿರುವಾಗ ನೀನ್ ಕಂಡೋರ್ ಮನೆ ಯಾಕೋ? ನಾನೇ ನಿನ್ ನೋಡ್ಕೊಳ್ಳಲ್ಲ ಅಂತಾನೆ ಹೇಳ್ದೆ. ನೀನ್ ಚೊಚ್ಚಿನ ಮಗ, ಅಳ್ಬಾರ್ದು. ನಿಮ್ಮಪ್ಪ ಒಬ್ಬ ಸಿಡುಕ್ ಮುತ್ತಿಯವನು, ಏನಾದ್ರು ಅಂದ್ರೆ ಗುರ್ರ ಅಂತಾನೆ.